Hi ನಮಸ್ಕಾರ ವೀಕ್ಷಕರೇ, ಪ್ರತಿ ವರ್ಷ ಏಪ್ರಿಲ್ ಮೇ ಈ ಎರಡು ತಿಂಗಳು ಇಡೀ ಭಾರತ ದೇಶವೇ ಕುತೂಹಲ ಮತ್ತು ಎಂಜಾಯ್ ಮಾಡುವಂಥ ಸಮಯ. ಹೌದು ವೀಕ್ಷಕರೇ, ಈ ಏಪ್ರಿಲ್ ಮೇ ತಿಂಗಳಲ್ಲಿ ನಡೆಯಲಿರುವ ipl ಪಂದ್ಯಗಳು ನಮ್ಮ ಭಾರತ ದೇಶದಲ್ಲಿರುವ ಜನರಿಗೆ ಎಂಟರ್ಟೈನ್ಮೆಂಟ್ ಆಗಿರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಅಂದರೆ ವರ್ಷದಿಂದ ವರ್ಷಕ್ಕೆ ಜನರು ಈ ipl ನೋಡುವವರ ಸಂಖ್ಯೆ ಜಾಸ್ತಿನೇ ಆಗುತ್ತಿದೆ. ಈ ipl ನಲ್ಲಿ ಆಡುವವರ ಪ್ಲೇಯರ್ಸ್ಗಳು ಸಖತ್ತಾಗಿ ದುಡ್ಡು ಮಾಡಿ ಲೈಫನ್ನು ಸೆಟಲ್ ಮಾಡಿಕೊಳ್ಳುತ್ತಾರೆ. ಹಾಗೆ ಈ ipl ನಲ್ಲಿರುವ ಎಲ್ಲ ಟೀಮ್ಗಳ ಓನರ್ಗಳು ಸಹ ಸಖತ್ತಾಗಿ ದುಡ್ಡು ಮಾಡುತ್ತಾರೆ. ನಿಮಗೆಲ್ಲ ಗೊತ್ತಿರಬಹುದು, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದ ipl ನಲ್ಲಿ kkr ಮತ್ತು S R H ತಂಡವು ಫೈನಲ್ಗೆ ಹೋಗಿದ್ದವು. ಇದರಲ್ಲಿ kkr win ಆಗಿ ಕಪ್ಪನ್ನು ಗೆದ್ದಿ ಇಪ್ಪತ್ತು ಕೋಟಿ ಹಣವೂ ಸಿಕ್ಕಿತು. ಕೇವಲ ಇಪ್ಪತ್ತು ಕೋಟಿ ಹಣವನ್ನು ಸಂಪಾದನೆ ಮಾಡಲು ಎರಡು ತಿಂಗಳ ಕಾಲ ಟೀಮ್ಗಳ ಓನರ್ಗಳು ಇವರಿಗೆ ಊಟ, ವಸತಿ, ಇವರಿಗೆ ಸ್ಯಾಲರಿ, ಹಾಸ್ಪಿಟಲ್ ಬಿಲ್ ಇನ್ನು ಮುಂತಾದ ಖರ್ಚುಗಳು ಮಾಡುತ್ತಾರಾ? ನಿಜವಾಗ್ಲೂ ಹೇಳಬೇಕಾದರೆ ಈ ipl ನಲ್ಲಿರುವ ಎಲ್ಲ ಟೀಮ್ಗಳ ಓನರ್ಗಳು ಸಾಕಷ್ಟು ರೀತಿಯಲ್ಲಿ ಅದು ಇದೇ ipl ನಲ್ಲಿ ಸಾವಿರಾರು ಕೋಟಿಗಳಷ್ಟು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹಾಗಾದರೆ ಈ ipl ನಲ್ಲಿ ಟೀಮ್ಗಳ ಓನರ್ಗಳು ಯಾವ ರೀತಿ ಸಾವಿರಾರು ಕೋಟಿಗಳು ಕೇವಲ ಎರಡು ತಿಂಗಳಲ್ಲಿ ಸಂಪಾದನೆ ಮಾಡುತ್ತಾರೆ ಎಂಬುದರ ಆಸಕ್ತಿಕರ ವಿಷಯಗಳು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ipl ಎಲ್ಲ ಟೀಮ್ಗಳ ಓನರ್ಗಳು ಹೇಗೆ ದುಡ್ಡು ಮಾಡುತ್ತಾರೆ ಎಂದು ನೋಡುವುದಕ್ಕೂ ಮುಂಚೆ ಈ ipl ಎನ್ನುವುದು ಹೇಗೆ ಬಂತು ಮತ್ತು ಈ ipl ನ ಇತಿಹಾಸವೇನು ಎಂಬುದು ತಿಳಿದುಕೊಳ್ಳೋಣ. ನೋಡಿ ವೀಕ್ಷಕರೇ, ಈ ipl ಅನ್ನು ನಮ್ಮ ಜನಕ್ಕೆ ಮೊದಲು ಪರಿಚಯ ಮಾಡಿಸಿದವರು ಲಲಿತ್ ಮೋದಿರವರು. ಇವರು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರುತ್ತಾರೆ. ಇವರು ಹೈಯರ್ ಸ್ಟಡೀಸ್ ಮಾಡಬೇಕೆಂದು ಅಮೆರಿಕಾಗೆ ಹೋಗುತ್ತಾರೆ ಮತ್ತೆ ಅಲ್ಲಿ ಹೈಯರ್ ಸ್ಟಡೀಸ್ ಮಾಡುತ್ತಿರುತ್ತಾರೆ. ಮತ್ತೆ ಓದುತ್ತಿರುವ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಲಲಿತ್ ಮೋದಿರವರು ಒಂದು ಘಟನೆಯನ್ನು ವೀಕ್ಷಣೆ ಮಾಡುತ್ತಾರೆ. ಅದು ಏನೆಂದರೆ, ಈ ಅಮೆರಿಕದಲ್ಲಿ ಬಾಸ್ಕೆಟ್ಬಾಲ್ ಆಡುವ ಒಂದು ಎನ್ ಬಿ ಎ ಎನ್ನುವ ಲೀಗ್ ಪಂದ್ಯವನ್ನು ಜನರು ತುಂಬಾ ಹೆಚ್ಚಾಗಿ ಇಷ್ಟಪಡುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಇದನ್ನೇ ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡು ಮೋದಿರವರು ನಮ್ಮ ಭಾರತ ದೇಶದಲ್ಲಿ ಈ ತರ ಒಂದು ಲೀಗ್ ಪಂದ್ಯವನ್ನು ಮಾಡಬೇಕು ಅಂದುಕೊಳ್ಳುತ್ತಾರೆ. ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ ಕ್ರಿಕೆಟ್ ಲೀಗ್ ಪಂದ್ಯವನ್ನು ಮಾಡಬೇಕು ಅಂದುಕೊಳ್ಳುತ್ತಾರೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿರಬಹುದು, ನಮ್ಮ ದೇಶದಲ್ಲಿ ಕ್ರಿಕೆಟ್ ಎಂದರೆ ಎಷ್ಟು ಇಷ್ಟ ಮತ್ತು ಮುಗಿಬಿದ್ದು ಜನರು ನೋಡುತ್ತಾರೆ ಅಂತ. ಇದಕ್ಕಾಗಿ ಮೋದಿರವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತನ್ನಲ್ಲಿರುವ ಈ ಲೀಗ್ ಪ್ಲಾನ್ ಅನ್ನು ಬಿ ಸಿ ಸಿ I ಹತ್ತಿರ ಹೇಳುತ್ತಾರೆ. ಆದರೆ ಬಿ ಸಿ ಸಿ I ಇದನ್ನು ಖಂಡಿಸುತ್ತಾರೆ, ಅಂದರೆ ರಿಜೆಕ್ಟ್ ಮಾಡುತ್ತಾರೆ. ಕಾರಣ, ಅಮೆರಿಕದಲ್ಲಿ ಎನ್ ಬಿ ಎ ಕೇವಲ ಎರಡರಿಂದ ಮೂರು ಗಂಟೆಗಳ ಕಾಲ ಬಾಸ್ಕೆಟ್ಬಾಲ್ ಪಂದ್ಯವನ್ನು ಮುಗಿಸುತ್ತಾರೆ. ಆದರೆ ನಮ್ಮ ಇಂಡಿಯಾದಲ್ಲಿ ಒ ಡಿ I ಮತ್ತು ಟೆಸ್ಟ್ ಪಂದ್ಯಗಳು ನಡೆಸಲು ಒಂದರಿಂದ ಐದು ದಿನಗಳ ಕಾಲ ಬೇಕಾಗುತ್ತದೆ. ಇದಕ್ಕಾಗಿ ಬಿ ಸಿ ಸಿ ಐರವರು ಈ ಲೀಗ್ ಪಂದ್ಯವನ್ನು ರಿಜೆಕ್ಟ್ ಮಾಡುತ್ತಾರೆ. ಹೀಗೆ ಸುಮಾರು ವರ್ಷಗಳ ನಂತರ ಎರಡ್ ಸಾವಿರದ ಏಳರಲ್ಲಿ ipl league ಪಂದ್ಯವನ್ನು ಆಡಿಸುವುದಕ್ಕೆ ಬಿ ಸಿ ಸಿ ಐರವರು ಒಪ್ಪಿಕೊಳ್ಳುತ್ತಾರೆ. ಕಾರಣ ನಿಮಗೆಲ್ಲ ಗೊತ್ತಿರಬಹುದು, ಎರಡ್ ಸಾವಿರದ ಏಳರಲ್ಲಿ ನಮ್ಮ ಭಾರತ ದೇಶದವರು ಮೊಟ್ಟ ಮೊದಲ ಬಾರಿ ಪಾಕಿಸ್ತಾನ ವಿರುದ್ಧ World Cup T twenty final match ಆಡಿ ಕಪ್ಪನ್ನು ಗೆದ್ದುಕೊಳ್ಳುತ್ತಾರೆ. ಈ ಸಮಯದಲ್ಲಿ ನಮ್ಮ ಇಂಡಿಯಾದಲ್ಲಿ ಈ ಟಿ ಟ್ವೆಂಟಿ ಕ್ರೇಜ್ ತುಂಬಾನೇ ಜಾಸ್ತಿ ಇರುತ್ತದೆ. ಇದನ್ನು ನೋಡಿದ ಬಿ ಸಿ ಸಿ ಐರವರು ಎರಡ್ ಸಾವಿರದ ಎಂಟರಲ್ಲಿ ipl ಆಡಲು ಅವಕಾಶ ಕೊಡುತ್ತದೆ. ಹಾಗೂ ಲಲಿತ್ ಮೋದಿರವರು ಬಿ ಸಿ ಸಿ ಐನ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಇವರು ಹುಟ್ಟುಹಾಕಿದ ipl ಇವತ್ತು ಇಷ್ಟು ಪಾಪ್ಯುಲರ್ ಆಗಿರುವಂಥದ್ದು. ಆವತ್ತು ಈ ipl ಪಂದ್ಯಗಳು ಜರ್ನಿ ಶುರುವಾಗಿದ್ದು ಇವತ್ತು ಇಲ್ಲಿಯವರೆಗೂ ಬಂದು ನಿಂತಿದೆ. ಇನ್ನು ಇದು ನಡೀತಾನೆ ಇರುತ್ತೆ. ಯಾಕೆಂದರೆ ಇವತ್ತು ಅಷ್ಟರ ಮಟ್ಟಿಗೆ ಈ ipl ಎನ್ನುವುದು ಜನರು ಒಂದು ಧರ್ಮದ ರೀತಿಯಲ್ಲಿ ನೋಡುತ್ತಾರೆ. ಹಾಗಾದರೆ ಈ ipl ಲೀಗ್ನಲ್ಲಿ ಎಲ್ಲ ಟೀಮ್ಗಳ ಓನರ್ಗಳು ಯಾವ ರೀತಿ ದುಡ್ಡು ಮಾಡುತ್ತಾರೆ, ಇದರಲ್ಲಿ ರೆವಿನ್ಯೂ ಎಷ್ಟರ ಮಟ್ಟಿಗೆ ಬರುತ್ತದೆ, ಈ ipl ಟೀಮ್ನಲ್ಲಿ ನಾನು ಸಹ ಓನರ್ ಆಗಬಹುದು ಎಂದು ಸಾಕಷ್ಟು ದೊಡ್ಡ ದೊಡ್ಡ ಶ್ರೀಮಂತರು ಕಾಯುವುದೇಕೆ? ಮತ್ತೆ ipl ಟೀಮ್ನ ಓನರ್ ಆಗುವುದು ಹೇಗೆಂದರೆ, ಒಂದು ಈಗಾಗಲೇ ಈ ipl ಟೀಮ್ನ ಓನರ್ ಆಗಿರುವಂತಹ ವ್ಯಕ್ತಿ ಹತ್ತಿರ ಹೋಗಿ ಅವರ ಹತ್ತಿರ ಸ್ವಲ್ಪ ಮಟ್ಟಿಗೆ ಶೇರ್ ತೆಗೆದುಕೊಳ್ಳುವುದು, ಇನ್ನೊಂದು ipl ನಲ್ಲಿ ಹೊಸ ಟೀಮ್ ಬಂದರೆ ಅದನ್ನು ಕೊಂಡುಕೊಳ್ಳುವುದು, ಹೀಗೆ ಟೀಮ್ನ ಓನರ್ ಆಗಬಹುದು. ಹಾಗಾದರೆ ipl ನಲ್ಲಿರುವ ಎಲ್ಲ ಟೀಮ್ಗಳ ಓನರ್ಗಳಿಗೆ ಇವರು ಹಾಕಿರುವ ಬಂಡವಾಳವನ್ನು ಯಾವ ರೀತಿ ರಿಕವರ್ ಮಾಡಿಕೊಳ್ಳುತ್ತಾರೆ ನಿಮಗೆಲ್ಲ ಗೊತ್ತಿರಬಹುದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತಾರು ಭಾನುವಾರದಂದು ನಡೆದ K K R versus H R S ಫೈನಲ್ನಲ್ಲಿ ಕೆ ಕೆ ಆರ್ ಗೆದ್ದಿತು. ಈ ಕೆ ಕೆ ಆರ್ಗೆ ಬಂದ ಹಣ ಇಪ್ಪತ್ತು ಕೋಟಿ ಅಷ್ಟೇ. ಆದರೆ ಇವರಿಗೆ ಕೇವಲ ಎರಡು ತಿಂಗಳಲ್ಲಿ ಸುಮಾರು ನೂರಾರು ಕೋಟಿಗಳು ಖರ್ಚಾಗಿರುತ್ತೆ. ಅದು ಈ ಇಪ್ಪತ್ತು ಕೋಟಿನಲ್ಲಿ ಈ ಕೆ ಕೆ ಆರ್ ಟೀಮ್ನ ಓನರ್ ಇಪ್ಪತ್ತು ಕೋಟಿನಲ್ಲಿ ಕೇವಲ ಹತ್ತು ಕೋಟಿ ಮಾತ್ರ ಎತ್ತಿಕೊಳ್ಳಬೇಕು. ಇನ್ನುಳಿದ ಹತ್ತು ಕೋಟಿಯನ್ನು ಟೀಮ್ನಲ್ಲಿ ಆಡಿರುವ ಪ್ಲೇಯರ್ಸ್ಗೆ ಕೊಡಬೇಕು. ಹೀಗಿರುವಾಗ ಟೀಮ್ನ ಓನರ್ಗಳು ನೂರಾರು ಕೋಟಿ ಹಣ ಖರ್ಚು ಮಾಡಿ ಕೇವಲ ಹತ್ತು ಕೋಟಿಗೋಸ್ಕರ ಮಾತ್ರ ಯಾಕೆ ಈ ಟೀಮ್ಗಳನ್ನು ಕೊಂಡುಕೊಳ್ಳುತ್ತಾರೆ? ನಿಜವಾಗ್ಲೂ ಹೇಳಬೇಕಾದರೆ ಈ ipl ನಲ್ಲಿರುವ ಟೀಮ್ಗಳಿಗೆ ಸಾಕಷ್ಟು ರೀತಿಯಲ್ಲಿ ಹಣ ಬರುತ್ತದೆ. ಅದು ಹೇಗೆಂದರೆ, ಒಂದು ಬ್ರಾಡ್ಕಾಸ್ಟಿಂಗ್ ರೇಟ್ಸ್. ಇದು ಏನೆಂದರೆ ಈ ipl ಪಂದ್ಯವನ್ನು ಇಡೀ ದೇಶಕ್ಕೆ ನೋಡಿಸಬೇಕೆಂದು ಟಿವಿನಲ್ಲಿ ಬರುವಂತಹ ಚಾನಲ್ಗಳು ಸಾವಿರಾರು ಕೋಟಿ ಹಣವನ್ನು ಕೊಟ್ಟು ಖರೀದಿಸಿ ತಮ್ಮ ಚಾನಲ್ನಲ್ಲಿ ಹಾಕಿಕೊಂಡು ಇಡೀ ದೇಶದ ಜನರಿಗೆ ನೋಡಿಸುತ್ತಾರೆ. ನಿಮಗೆಲ್ಲ ಗೊತ್ತಿರಬಹುದು, ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಸೋನಿ ಚಾನಲ್ರವರು ಬರೋಬ್ಬರಿ ಎಂಟು ಸಾವಿರದ ಇನ್ನೂರು ಕೋಟಿ ಹಣವನ್ನು ಕೊಟ್ಟು ಒಪ್ಪಂದ ಮಾಡಿಕೊಂಡಿರುತ್ತಾರೆ. ಇದಕ್ಕಾಗಿ ಆ ವರ್ಷಗಳಲ್ಲಿ ಸೋನಿ ಚಾನಲ್ನಲ್ಲಿ ಮಾತ್ರ ipl ಪಂದ್ಯ ಬರುತ್ತಿತ್ತು. ಮತ್ತು ಎರಡ್ ಸಾವಿರದ ಹದಿನೆಂಟರಿಂದ ಸ್ಟಾರ್ ಸ್ಪೋರ್ಟ್ಸ್ ರವರು ತಮ್ಮ ಚಾನಲ್ನಲ್ಲಿ ipl ಅನ್ನು ಪ್ರಸಾರ ಮಾಡಲು ಸಾವಿರಾರು ಕೋಟಿ ಹಣವನ್ನು ಕೊಟ್ಟು ಖರೀದಿ ಮಾಡುತ್ತಾರೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಸ್ಟಾರ್ ಸ್ಪೋರ್ಟ್ಸ್ ಚಾನಲ್ರವರು ಬರೋಬ್ಬರಿ ಇಪ್ಪತ್ತ್ಮೂರು ಸಾವಿರದ ಐನೂರ ಎಪ್ಪತ್ತೈದು ಕೋಟಿ ಹಣವನ್ನು ಕೊಟ್ಟು ಖರೀದಿ ಮಾಡುತ್ತಾರೆ. ಇಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ಪ್ರಸಾರ ಮಾಡಲು ಜಿಯೋರವರು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿ ಹಣವನ್ನು ಕೊಟ್ಟು ಖರೀದಿಸುತ್ತಾರೆ. ಈ ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಜಿಯೋದವರ ಒಟ್ಟು ಹಣ ಸೇರಿದರೆ ಬರೋಬ್ಬರಿ ನಲವತ್ತೆಂಟು ಸಾವಿರ ಕೋಟಿ ಹಣ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಒಪ್ಪಂದ ಮಾಡಿಕೊಂಡಿರುತ್ತಾರೆ. ಅದು ಇಷ್ಟು ಹಣವು ಯಾರಿಗೆ ಹೋಗುತ್ತದೆ ಅಂದರೆ ಅದು ಬಿ ಸಿ ಸಿ ಐಗೆ. ಹೌದು ವೀಕ್ಷಕರೇ, ಒಂದು ವರ್ಷಕ್ಕೆ ಒಂಬತ್ತು ಸಾವಿರದ ಆರುನೂರು ಕೋಟಿ ಹಣ ಬಿ ಸಿ ಸಿ ಐಗೆ ಸೇರುತ್ತದೆ. ಮತ್ತೆ ಈ ಒಂಬತ್ತು ಸಾವಿರದ ಆರುನೂರು ಕೋಟಿ ಹಣವನ್ನು ಬಿ ಸಿ ಸಿ ಐ ಮಾತ್ರ ಇಟ್ಟುಕೊಳ್ಳುತ್ತಾ? ಇಲ್ಲ ವೀಕ್ಷಕರೇ, ಈ ಒಂಬತ್ತು ಸಾವಿರದ ಆರುನೂರು ಕೋಟಿ ಹಣದಲ್ಲಿ ಬಿ ಸಿ ಸಿ ಐ ಐವತ್ತು ಪರ್ಸೆಂಟ್ ಹಣವನ್ನು ಇಟ್ಟುಕೊಂಡು ಇನ್ನುಳಿದ ಐವತ್ತು ಪರ್ಸೆಂಟ್ ಹಣವನ್ನು ipl ನಲ್ಲಿರುವ ಎಲ್ಲ ಹತ್ತು ಟೀಮ್ಗಳಿಗೆ ಹಂಚುತ್ತದೆ. ಅಂದರೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹಣವನ್ನು ಈ ಹತ್ತು ಟೀಮ್ಗಳಿಗೆ ಹಂಚುತ್ತದೆ. ಈ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹಣದಲ್ಲಿ ಒಂದೊಂದು ಟೀಮ್ಗೂ ನಾನ್ನೂರ ಎಂಬತ್ತು ಕೋಟಿ ಹಣ ಬರುತ್ತದೆ. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ. ಮತ್ತು ಈ ಟೀಮ್ಗಳಿಗೆ ಬಿ ಸಿ ಸಿ I ನಾನ್ನೂರ ಎಂಬತ್ತು ಕೋಟಿ ಕೊಟ್ಟಿದ್ದರು. ಈ ನಾನ್ನೂರ ಎಂಬತ್ತು ಕೋಟಿಯಲ್ಲಿ ನೂರು ಕೋಟಿ ಒಳಗೆ ಟೀಮ್ನಲ್ಲಿ ಆಡುವ ಪ್ಲೇಯರ್ಸನ್ನು ಕೊಂಡುಕೊಳ್ಳಬೇಕು ಎಂದು ವರದಿ ಮಾಡಿದ್ದಾರೆ. ಅದು ಯಾಕೆಂದರೆ ಒಂದು ವೇಳೆ ಈ I P ಎಲ್ನಲ್ಲಿರುವ ಟೀಮ್ಗಳಲ್ಲಿ ಯಾವುದಾದರೊಂದು ಟೀಮ್ ತನಗೆ ಇಷ್ಟ ಬಂದ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡಿ ಪ್ಲೇಯರ್ಸನ್ನು ಕೊಂಡುಕೊಂಡಾಗ, ಅದರಲ್ಲೂ ಇನ್ನೂರು ಮುನ್ನೂರು ಕೋಟಿ ಹಣವನ್ನು ಕೊಟ್ಟು ಎಲ್ಲ ಪ್ಲೇಯರ್ಸನ್ನು ಕೊಂಡುಕೊಂಡಾಗ ಈ ಟೀಮ್ನವರೇ ಗೆಲ್ಲುತ್ತಾರೆ ಹೊರತು ಬೇರೆ ಟೀಮ್ನವರು ಗೆಲ್ಲುವುದಿಲ್ಲ. ಅದಕ್ಕೆ ಬಿ ಸಿ ಸಿ ಐರವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲ ಟೀಮ್ಗಳು ತನ್ನಲ್ಲಿರುವ ಹಣದಲ್ಲಿ ನೂರು ಕೋಟಿ ಮಾತ್ರ ಹರಾಜಿನಲ್ಲಿ ಇಟ್ಟು ಇದರಲ್ಲಿಯೇ ತನಗೆ ಇಷ್ಟವಾದ ಪ್ಲೇಯರ್ಸನ್ನು ಕೊಂಡುಕೊಳ್ಳಬೇಕೆಂದು ಹೇಳಿದ್ದಾರೆ. ಸೊ ಈ ರೀತಿ ಟೀಮ್ನ ಓನರ್ಗಳು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಮತ್ತು ಇಷ್ಟೇ ಅಲ್ಲದೆ ಇನ್ನೊಂದು ಟೈಟಲ್ ಸ್ಪಾನ್ಸರ್ಶಿಪ್ನಲ್ಲಿಯೂ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹೌದು ವೀಕ್ಷಕರೇ, ಈ I P L ಟೀಮ್ನವರು ಬರೀ ಬ್ರಾಡ್ಕಾಸ್ಟಿಂಗ್ ಅಲ್ಲದೆ ಟೈಟಲ್ ಸ್ಪಾನ್ಸರ್ಶಿಪ್ ಎಂಬ ರೂಟಿಂದ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಅದು ಹೇಗೆಂದರೆ ನಿಮಗೆಲ್ಲ ಗೊತ್ತಿರಬಹುದು, ಈ I P L ಅನ್ನು D L F I P L, Pepsi I P L, Vivo I P L, Dream Eleven I P L, Tata I P L ಎಂದು ಕರೆಯುತ್ತಾರೆ. ಹೀಗೆ ಯಾಕೆ ಕರೆಯುತ್ತಾರೆ ಅಂದರೆ ಈ ಕಂಪ್ನಿಗಳು I P ಎಲ್ಗೆ ಬ್ರಾಂಡ್ ಸ್ಪಾನ್ಸರ್ ಆಗಿ ಹಣವನ್ನು ಕೊಟ್ಟು ನೀವು ನಮ್ಮ ಬ್ರ್ಯಾಂಡ್ಗಳನ್ನು ಪ್ರಚಾರ ಮಾಡಿ ಎಂದು ಹೇಳುತ್ತಾರೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ D L F title partner ಆಗಿ ಇನ್ನೂರು ಕೋಟಿ ಹಣವನ್ನು ಕೊಟ್ಟಿದ್ದರು. ಅದೇ ರೀತಿ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೈದರವರೆಗೆ ಪೆಪ್ಸಿ ಕಂಪ್ನಿರವರು ಟೈಟಲ್ ಪಾರ್ಟ್ನರ್ ಆಗಿ ಮುನ್ನೂರ ತೊಂಬತ್ತಾರು ಕೋಟಿ ಹಣವನ್ನು ಕೊಟ್ಟಿದ್ದರು. ಹಾಗೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ವಿವೋ ಎರಡ್ ಸಾವಿರದ ನೂರ ತೊಂಬತ್ತೊಂಬತ್ತು ಕೋಟಿ ಹಣವನ್ನು ಕೊಟ್ಟಿದ್ದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡ್ರೀಮ್ ಲೆವೆನ್ ಇನ್ನೂರ ಇಪ್ಪತ್ತೆರಡು ಕೋಟಿ ಹಣವನ್ನು ಕೊಟ್ಟಿತು. ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿವೋ ಕಂಪನಿ ನಾನ್ನೂರ ಮೂವತ್ತೊಂಬತ್ತು ಕೋಟಿ ಹಣವನ್ನು ಕೊಟ್ಟು ಟೈಟಲ್ ಪಾರ್ಟ್ನರ್ ಆಗಿದ್ದರು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಾಟಾ ಕಂಪನಿರವರು ಎರಡ್ ಸಾವಿರದ ಐನೂರು ಕೋಟಿ ಹಣವನ್ನು ಕೊಟ್ಟು ಐದು ವರ್ಷಕ್ಕೆ ಕಾಂಟ್ರಾಕ್ಟ್ ಮಾಡಿಕೊಂಡಿದ್ದಾರೆ. ಇಷ್ಟು ಹಣವು ಬಿ ಸಿ ಸಿ ಐಗೆ ಸೇರುತ್ತದೆ. ಇದರಿಂದನೂ ಸಾವಿರಾರು ಕೋಟಿ ಹಣವು ಸಂಪಾದನೆ ಮಾಡುತ್ತಾರೆ. ಮತ್ತು ಇಷ್ಟೇ ಅಲ್ಲದೆ ಅಫಿಷಿಯಲ್ ಪಾರ್ಟ್ನರ್ಸಿಂದನೂ ಹಣವು ಬಿ ಸಿ ಸಿ ಐಗೆ ಮತ್ತು ಟೀಮ್ನ ಓನರ್ಸ್ಗೆ ಬರುತ್ತದೆ. ಈ ಅಫಿಷಿಯಲ್ ಪಾರ್ಟ್ನರ್ಸ್ ಏನೆಂದರೆ ನೀವು ನೋಡಿರುತ್ತೀರಾ, I P L ಮ್ಯಾಚ್ನಲ್ಲಿ ಯಾರಾದರೂ ಒಂದು ಸಿಕ್ಸ್ ಮತ್ತು ಫೋರ್ ಹೊಡೆದರೆ Angel one six, Tata super four ಎಂದು ಕಾಮೆಂಟರ್ಗಳು ಹೇಳುತ್ತಾರೆ. ಇದರಲ್ಲಿ Angel One, Dream Eleven, RuPay, Jio Cinema, Tata, Ramco ಈ ರೀತಿ ಇರುವಂತಹ ಕಂಪ್ನಿಗಳು ಆ್ಯಪ್ಗಳ ಅಫಿಷಿಯಲ್ ಪಾರ್ಟ್ನರ್ ಆಗಿ ಸುಮಾರು ನೂರಾರು ಕೋಟಿಗಳು ಹಣವನ್ನು ಕೊಟ್ಟಿರುತ್ತಾರೆ. ಮತ್ತು ಇದರ ಜೊತೆ ನೀವು ನೋಡಿರುತ್ತೀರಾ, ಮ್ಯಾಚ್ನಲ್ಲಿ ಟೈಮ್ ಔಟ್ ಬರುತ್ತದೆ. ಈ ಟೈಮ್ ಔಟ್ನಲ್ಲಿ ಸಿ ಎ ಟೈಮ್ ಔಟ್ ಎಂದು ಬ್ರ್ಯಾಂಡನ್ನು ನುಡಿಸುತ್ತಾರೆ. ಈ ರೀತಿ ಅಫಿಷಿಯಲ್ ಪಾರ್ಟ್ನರ್ಸಿಂದ ಹಣವನ್ನು ಬಿ ಸಿ ಸಿ I ಮತ್ತು ಟೀಮ್ನ ಓನರ್ಗಳು ಸಂಪಾದನೆ ಮಾಡುತ್ತಾರೆ. ಇದರಿಂದನೇ ಎಲ್ಲ ರೀತಿಯ ಕ್ರಿಕೆಟ್ ಪ್ಲೇಯರ್ಸ್ಗಳು ನನ್ನ ಜೀವನದಲ್ಲಿ ಒಂದು ಸಾರಿಯಾದರೂ I P ಎಲ್ನಲ್ಲಿ ಚಾನ್ಸ್ ಸಿಕ್ಕರೆ ಸಾಕು, ಕೋಟಿ ಕೋಟಿ ಹಣವನ್ನು ಬಾಚಿಕೊಳ್ಳಬಹುದು ಎಂದುಕೊಳ್ಳುತ್ತಾರೆ. ಹೌದು ವೀಕ್ಷಕರೇ, ಇದು ನಿಜವಾದ ಮಾತು. ಈ I P L ಎಂಬುದು ಪ್ಲೇಯರ್ಸ್ಗಳ ದುಡ್ಡು ಮಾಡಿಕೊಳ್ಳುವಂತಹ ಒಂದು ವ್ಯಾಪಾರನೇ ಅಂತಲೇ ಹೇಳಬಹುದು. ಈಗ ಬಿ ಸಿ ಸಿ I ಮತ್ತು I P ಎಲ್ನಲ್ಲಿರುವ ಎಲ್ಲ ಟೀಮ್ಗಳ ಓನರ್ಗಳು ಯಾವ ರೀತಿ ದುಡ್ಡು ಮಾಡುತ್ತಾರೆ ತಿಳಿದುಕೊಂಡ್ರಿ. ಆದರೆ ಈ I P ಎಲ್ನಲ್ಲಿ ಆಡುವ ಪ್ಲೇಯರ್ಸ್ಗಳು ಯಾವ ರೀತಿ ದುಡ್ಡು ಮಾಡುತ್ತಾರೆ ಎಂದು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಈ I P ಎಲ್ನಲ್ಲಿ ಆಡುವ ಪ್ಲೇಯರ್ಸ್ಗಳು ಈ ಅಡ್ವರ್ಟೈಸ್ಮೆಂಟಿಂದ ಹಣವನ್ನು ಸಂಪಾದನೆ ಮಾಡುತ್ತಾರೆ. ನೀವು ನೋಡಿರುತ್ತೀರಾ, I P L ಪಂದ್ಯಗಳ ದಿನಗಳಲ್ಲಿ ಮಾತ್ರವೇ I P L ಟೀಮ್ಗಳ ಒಂದೊಂದು ಟೀಮ್ನ ಮುಖ್ಯವಾದ ಪ್ಲೇಯರ್ಸ್ಗಳ ಅಡ್ವರ್ಟೈಸ್ಮೆಂಟ್ಗಳು ಮಾತ್ರ ಬರುತ್ತದೆ. ಉದಾಹರಣೆಗೆ Kohli R C B T shirt ಅನ್ನು ಹಾಕಿಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡುತ್ತಾನೆ. Dhoni C S K T shirt ಅನ್ನು ಹಾಕಿಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡುತ್ತಾರೆ. ಇದರಿಂದ ಕೋಟಿಗಳಷ್ಟು ಹಣವನ್ನು ಸಂಪಾದನೆ ಪ್ಲೇಯರ್ಸ್ಗಳು ಮಾಡುತ್ತಾರೆ. ಅದು ಒಂದು ಸೆಕೆಂಡ್ ಅಡ್ವರ್ಟೈಸ್ಮೆಂಟ್ನಲ್ಲಿ ನಟಿಸಿದರೆ ಹತ್ತರಿಂದ ಹದಿನೈದು ಲಕ್ಷ ಹಣ ಕೊಡುತ್ತಾರೆ. ಇದರಿಂದ ನೀವೇ ಯೋಚನೆ ಮಾಡಿ ಎಷ್ಟು ಕೋಟಿ ಹಣ ಸಂಪಾದನೆ ಮಾಡುತ್ತಾರೆ ಅಂತ. ಮತ್ತು ಇಷ್ಟೇ ಅಲ್ಲದೆ I P ಎಲ್ನಲ್ಲಿ ಆಡುವ ಪ್ಲೇಯರ್ಸ್ಗಳು ತಾನು ಹಾಕಿಕೊಂಡಿರುವ ಟಿ ಶರ್ಟ್ಗಳ ಮೇಲೆ ಒಂದೊಂದು ಟೀಮ್ಗಳು ಒಂದೊಂದು ಬ್ರ್ಯಾಂಡ್ಗಳ ಹೆಸರನ್ನು ಹಾಕಿಕೊಂಡಿರುತ್ತಾರೆ. ಎಚ್ ಆರ್ ಎಸ್ ಟೀಮ್ ಪ್ಲೇಯರ್ಸ್ಗಳು ಹಾಕಿಕೊಂಡಿರುವ ಟಿ ಶರ್ಟ್ ಮೇಲೆ ಡ್ರೀಮ್ ಲೆವೆನ್ ಎಂಬ ಹೆಸರು ಇದೆ. ಮತ್ತೆ ಸಿ ಎಸ್ ಕೆ ಟೀಮ್ ಪ್ಲೇಯರ್ಸ್ಗಳು ಹಾಕಿಕೊಂಡಿರುವ ಟಿ ಶರ್ಟ್ಗಳ ಮೇಲೆ T V S Hero Grip ಕಂಪನಿಯ ಲೋಗೋವನ್ನು ಹಾಕಿಕೊಂಡಿದ್ದಾರೆ. ಮತ್ತೆ ನಮ್ಮ rcb ಟೀಮ್ನ ಪ್ಲೇಯರ್ಸ್ಗಳು ಹಾಕಿಕೊಂಡಿರುವ ಟಿ ಶರ್ಟ್ಗಳ ಮೇಲೆ ಕ್ವಾತರ್ ಏರ್ವೇಸ್ ಕಂಪನಿಯ ಲೋಗೋವನ್ನು ಹಾಕಿಕೊಂಡಿದ್ದಾರೆ. ಮತ್ತೆ ಈ ಪ್ಲೇಯರ್ಸ್ಗಳು ತಲೆಗೆ ಟೋಪಿ ಹಾಕಿಕೊಂಡಿರುತ್ತಾರೆ. ಈ ಟೋಪಿಯ ಮೇಲೆ ಒಂದು ಕಂಪನಿಯ ಬ್ರ್ಯಾಂಡ್ ಲೋಗೋ ಇರುತ್ತದೆ. ಈ ಬ್ರ್ಯಾಂಡ್ ಕಂಪನಿರವರು ನಿಮ್ಮ ಟಿ ಶರ್ಟ್ ಮೇಲೆ ನಮ್ಮ ಕಂಪನಿಯ ಲೋಗೋವನ್ನು ಹಾಕಿಕೊಂಡು ಆಟವನ್ನು ಆಡಿ ಎಂದು ಇವರಿಗೆ ಹಣವನ್ನು ಕೊಡುತ್ತಾರೆ. ಯಾಕೆಂದರೆ ಈ ಪಂದ್ಯಗಳನ್ನು ನೋಡುವ ಜನರು ಈ ಬ್ರ್ಯಾಂಡ್ಗಳ ಹೆಸರನ್ನು ನೆನಪಿನಲ್ಲಿಟ್ಟುಕೊಂಡು ಬೇರೆ ಸಂದರ್ಭಗಳಲ್ಲಿ ಈ ಬ್ರ್ಯಾಂಡ್ಗಳ ವಸ್ತುಗಳನ್ನು ಖರೀದಿಸುತ್ತಾರೆ. ಆಗ ಈ ಕಂಪನಿಗಳಿಗೆ ಲಾಭ ಆಗುತ್ತದೆ. ಈ ಕಾರಣಕ್ಕಾಗಿ ಪ್ಲೇಯರ್ಸ್ಗಳ ಟಿ ಶರ್ಟ್ಗಳ ಮೇಲೆ ಕಂಪನಿಯ ಲೋಗೋವನ್ನು ಹಾಕುತ್ತಾರೆ. ಮತ್ತು ಇಷ್ಟೇ ಅಲ್ಲದೆ ಇವರಿಗೆ ಟಿಕೆಟ್ ಸೆಲ್ ಮಾಡಿ ಹಣ ಸಹ ಬರುತ್ತದೆ. ಹೌದು ವೀಕ್ಷಕರೇ, ಈ I P L ಪಂದ್ಯಗಳನ್ನು ಜನರು ನೋಡುವುದಕ್ಕೆ ಹೋದಾಗ ಸ್ಟೇಡಿಯಂನಲ್ಲಿ ಟಿಕೆಟ್ ತೆಗೆದುಕೊಂಡು ಜನರು I P L live ಮ್ಯಾಚನ್ನು ಎದುರುಗಡೆ ನೋಡುತ್ತಾರೆ. ಈ ಸ್ಟೇಡಿಯಂನಲ್ಲಿ ಬಂದು ನೋಡುವುದಕ್ಕೆ ಒಂದು ಟಿಕೆಟ್ ಬೆಲೆ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಇರುತ್ತದೆ. ಇಷ್ಟು ಬೆಲೆ ಇದ್ದರೂ ಜನರು ಟಿಕೆಟನ್ನು ಕೊಂಡುಕೊಂಡು ವೀಕ್ಷಣೆ ಮಾಡುತ್ತಾರೆ. ಇದರಿಂದ ಎಷ್ಟು ಹಣ ಇವರಿಗೆ ಬರುತ್ತದೆ ಎಂದು ಯೋಚನೆ ಮಾಡಿ ವೀಕ್ಷಕರೇ. ಈ ರೀತಿ I P ಎಲ್ನಲ್ಲಿ ಬಿ ಸಿ ಸಿ I ಮತ್ತು ಟೀಮ್ಗಳ ಓನರ್ಗಳು ತಾನು ಹಾಕಿದ ಬಂಡವಾಳಕ್ಕಿಂತ ಇದರ ಮೂವತ್ತು ನಲವತ್ತು ಪಟ್ಟು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಒಟ್ಟಾರೆಯಾಗಿ ಈ I P L ಎನ್ನುವುದು ಕೋಟಿಗಟ್ಟಲೆ ದುಡ್ಡು ಮಾಡುವ ಒಂದು ದಾರಿಯಾಗಿದೆ. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.